ನಮಸ್ತೆ, ನಾನು ನಿಮ್ಮ ಸೌಮ್ಯ ಬಸವ ಅಕ್ಯೂ ಅಕಾಡೆಮಿಯಿಂದ. ಸೊ ನಾನಿಲ್ಲಿ ಏನು ಹೇಳಕ್ ಬಂದಿದ್ದೀನಿ ಇವತ್ತು ಅಂತಂದರೆ, ತುಂಬ ಜನ ಕೆಟ್ಟ ಕನ್ಸು ಬರುತ್ತೆ ಮತ್ತು ನಿದ್ದೆ ಬರಲ್ಲ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಸಪೋರ್ಟ್ ಮಾಡೋಕ್ಕೆ ಅಂತ ನಾನು ಒಂದು ಕಲರ್ ಹೇಳ್ತೀನಿ. ಇದು ಬಂದು ಕಾನ್ಶಿಯಸ್ ಮೈಂಡ್ ಮತ್ತು ಸಬ್ ಕಾನ್ಶಿಯಸ್ ಮೈಂಡ್ ಎರಡಕ್ಕೂ ಕೂಡ ಇದು ವರ್ಕ್ ಆಗ್ತಾ ಹೋಗುತ್ತೆ. ಅದಕ್ಕೆ ಬ್ಲ್ಯಾಕ್ ಕಲರ್ನ ಅಪ್ಲೈ ಮಾಡಬೇಕು. ಸೊ ನೋಡಿ, ಜಸ್ಟ್ ನಿಮ್ಮ ಮಿಡಲ್ ಫಿಂಗರ್ ಮತ್ತು ರಿಂಗ್ ಫಿಂಗರ್ ಟಿಪ್ಗಳಲ್ಲಿ ಬ್ಲ್ಯಾಕ್ ಕಲರ್ ಅಪ್ಲೈ ಮಾಡಬೇಕು. ಎರಡೂ ರಿಂಗ್ ಫಿಂಗರು ಮತ್ತು ಮಿಡಲ್ ಫಿಂಗರ್ ಟಿಪ್ಪಲ್ಲಿ ಕಾಣಿಸ್ತಾ ಇದೆ ಅಲ್ಲ? ಓಕೆ, ಈ ಕಲರ್ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಿದ್ದೆನೂ ಚೆನ್ನಾಗಿ ಬರುತ್ತೆ ಮತ್ತೆ ಕನಸು ಕೂಡ ಕಡಿಮೆ ಆಗುತ್ತೆ. ಅದೇ ತರ ಕಿವಿಯಿಂದನೂ ಕೂಡ ಫುಲ್ಲು ಕಿವಿದು ನಮ್ದು ಏನ್ ಶೇಪ್ ಇದೆ ಅದೇ ತರ ಬ್ಲ್ಯಾಕ್ ಕಲರ್ನ ಅಪ್ಲೈ ಮಾಡೋದ್ರಿಂದ ನಿದ್ದೆ ಚೆನ್ನಾಗಿ ಬರುತ್ತೆ. ನೀವು ಒಂದಿನ ಎರಡು ದಿನ ಕಲರ್ ಅಪ್ಲೈ ಮಾಡಿ ವರ್ಕ್ ಆಗ್ತಿಲ್ಲ ಅಂತ ಡಿಸೈಡ್ ಆಗಬೇಡಿ. ನಿಮಗೆ ಸ್ವಲ್ಪ ಟೈಮ್ ತಗೊಳುತ್ತೆ, ಕೆಲವರಿಗೆ 15 ದಿನ ತಗೊಳುತ್ತೆ, ಕೆಲವರಿಗೆ 1 ತಿಂಗಳು ತಗೊಳುತ್ತೆ. ಅಲ್ಲಿವರೆಗೂ ಈ ಕಲರ್ನ ಅಪ್ಲೈ ಮಾಡ್ತಾ ಬನ್ನಿ. ನಮಸ್ತೆ.